ವೀಕ್ಷಕರೇ, ತುಲಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವ ಫಲ ಸಿಗ್ತಾ ಇದೆ? ಈ ಅಕ್ಟೋಬರ್ ತಿಂಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗ್ಬೋದು? ಪಾಸಿಟಿವ್ ಏನು, ನೆಗೆಟಿವ್ ಏನು, ಪ್ಲಸ್ ಏನು, ಮೈನಸ್ ಏನು, ಲಾಭ ನಷ್ಟದ ಲೆಕ್ಕಾಚಾರಗಳೇನು? ಆಮೇಲೆ ಈ ಒಂದು ತಿಂಗಳಲ್ಲಿ ಬಹಳ ಒಂದು ಪ್ರಮುಖವಾಗಿರತಕ್ಕಂಥ ಒಂದು ಬದಲಾವಣೆ ಆಗುವಂತಹ ಸಂದರ್ಭಗಳು ಬರ್ತಾ ಇದೆ. ಆ ಬದಲಾವಣೆ ಆಗ್ತಕ್ಕಂಥದ್ದು ಅಂತಂದ್ರೆ ಈ ತಿಂಗಳಲ್ಲಿ ತುಂಬಾ ಮೇಜರ್ ಆಗಿ ಬಹಳ ಅದ್ಭುತವಾದ ಫಲ ಸಿಗುವಂತಹ ಅಂಶ ಯಾವುದು ಅನ್ನುವಂಥದ್ರ ಬಗ್ಗೆ ವಿಡಿಯೋದ ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡೋಣ. ಮತ್ತೆ ನಿಮಗೆ ಈ ತಿಂಗಳಲ್ಲಿ ಬಹಳ ಮುಖ್ಯವಾಗಿ ಎಚ್ಚರಿಕೆಗಳು ಯಾವುವು, ಪ್ರಮುಖವಾಗಿ ನಿಮಗಿರ್ತಕ್ಕಂತಹ ಒಂದು ಆ, ವಿಶೇಷವಾಗಿ ನಾಲ್ಕು ಎಚ್ಚರಿಕೆಗಳು. ಈ ನಾಲ್ಕು ಎಚ್ಚರಿಕೆಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡಿದ್ದೇ ಆದ್ರೆ ಈ ಒಂದು ತಿಂಗಳಲ್ಲಿ ಎಂತಹ ಅದ್ಭುತ ಫಲ ಸಿಗುತ್ತೆ ಅಂತಂದ್ರೆ ನೀವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಂತಹ ಒಂದು ಒಳ್ಳೆಯ ಫಲ ನಿಮಗೆ ಸಿಗುವಂತ ಸಾಧ್ಯತೆ ಇದೆ. ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಸೂರ್ಯ ಸಂಚಾರ ಮಾಡ್ತಕ್ಕಂಥದ್ದು, ನಿಮ್ಮ ಮನಸ್ಸು ಸಾಮಾನ್ಯವಾಗಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು, ಸದೃಢವಾಗಿರ್ತಕ್ಕಂಥದ್ದು, ಯೋಚನೆಗಳು ತುಂಬಾ ಚೆನ್ನಾಗಿರುತ್ತೆ, ಆಲೋಚನೆಗಳು ತುಂಬಾ ಚೆನ್ನಾಗಿರುತ್ತೆ, ಸ್ಪಷ್ಟತೆ ಅನ್ನುವಂಥದ್ದಿರುತ್ತೆ. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನಿಮಗೆ ಗೊಂದಲ ಅನ್ನುವಂಥದ್ದಿರಲ್ಲ. ಈ ತರ ಇರುವಂಥದ್ರಲ್ಲಿನೇ ಕೆಲವು ಮುಖ್ಯವಾದ ಎಚ್ಚರಿಕೆಗಳಿದ್ದಾವೆ. ಈ ಎಚ್ಚರಿಕೆಗಳ ಬಗ್ಗೆ ನೀವು ನೋಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗೋದು. ಈ ಎಚ್ಚರಿಕೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಮತೋಲನವನ್ನ ಕಾಪಾಡ್ಕೋಬೇಕಾಗತ್ತೆ. ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ಸೂರ್ಯ ನಿಮ್ಮ ರಾಶಿಯಲ್ಲಿರ್ತಕ್ಕಂಥದ್ರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿದ್ರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಅತಿಯಾಗಿರ್ತಕ್ಕಂತಹ ಒಂದು ಅಹಂಕಾರ, ಅತಿಯಾಗಿರ್ತಕ್ಕಂಥ ಓವರ್ ಕಾನ್ಫಿಡೆನ್ಸು, ಮಾಡ್ತೀನಿ, ಗೆಲ್ತೀನಿ, ಮತ್ತೆ ಅದನ್ನ ನಾನು ಮುಗಿಸೇ ಬಿಡ್ತೀನಿ, ಮಾಡೇ ಬಿಡ್ತೀನಿ ಅನ್ನುವಂತಹ ಅತಿಯಾಗಿರ್ತಕ್ಕಂಥ ಒಂದು ಬಲ, ಅತಿಯಾಗಿರ್ತಕ್ಕಂಥ ಒಂದು ಆತ್ಮವಿಶ್ವಾಸದ ಕಾರಣದಿಂದಾಗಿ ಕುಟುಂಬದಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ ಅಥವಾ ನಿಮ್ಮ ರಿಲೇಷನ್ ಅಲ್ಲಿ ವಿಶೇಷವಾಗಿ ವಿವಾದಗಳು ಉಂಟಾಗುವಂತಹ ಸಾಧ್ಯತೆಗಳಿದೆ. ಅಂದ್ರೆ ನೀವು ಆ, ದುಡುಕುವಂತ ವ್ಯಕ್ತಿ ಅಲ್ಲ, ಆದ್ರೆ ಆ ಸಂದರ್ಭ ನಿಮ್ಮನ್ನ ದುಡುಕಿಸಿ ಕೆಲವು ಸಮಸ್ಯೆಗಳಿಗೆ, ಗೊಂದಲಗಳಿಗೆ, ತೊಂದರೆಗಳಿಗೆ ಎಡೆ ಮಾಡಿಕೊಡುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ರಿಂದ ನೀವು ಈ ವಿಚಾರದಲ್ಲಿ ಬಹಳ ಅಂದ್ರೆ ಬಹಳ ಗಮನದಲ್ಲಿಟ್ಕೋಬೇಕಾಗತ್ತೆ. ಎಲ್ಲೂ ಕೂಡ ನೀವು ದುಡುಕಬಾರದು ಅನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಎಚ್ಚರಿಕೆ. ಇನ್ನು ಎರಡನೇ ಎಚ್ಚರಿಕೆ ಬಹಳ ಮುಖ್ಯವಾಗಿ ಇದನ್ನ ನಿಮ್ಮ ಗಮನದಲ್ಲಿಟ್ಕೋಬೇಕಾಗತ್ತೆ. ಈ ತಿಂಗಳು ಅದೃಷ್ಟವಿದ್ರೂ ಕೂಡ ಹಣಕಾಸಿನ ವಿಚಾರದಲ್ಲಿ ಅತಿಯಾಗಿರ್ತಕ್ಕಂಥ ಆತುರ ಬೇಡ, ಬೇಜವಾಬ್ದಾರಿತನ ಬೇಡ, ಹೂಡಿಕೆ ಮಾಡುವಾಗ ಒಂದಿಷ್ಟು ಪರಿಶೀಲನೆ ಅನ್ನುವಂಥದ್ದು ಮಾಡ್ಕೋಬೇಕಾಗತ್ತೆ. ನಿರ್ಧಾರಗಳಲ್ಲಿ ಇನ್ನೊಮ್ಮೆ ನೀವು ಯೋಚನೆಯನ್ನ ಮಾಡಬೇಕಾಗತ್ತೆ. ಅನಗತ್ಯ ಖರ್ಚುಗಳನ್ನ ನಿಯಂತ್ರಣದಲ್ಲಿಟ್ಕೋಬೇಕಾಗತ್ತೆ. ಅತಿಯಾದ ಖರ್ಚು ನಿಮಗೆ ಮುಳು ಆಗಬಹುದು ಬರುವಂತ ದಿನಗಳಲ್ಲಿ. ನೀವು ಯಾವುದೇ ಕ್ಷೇತ್ರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಕ್ಷೇತ್ರವನ್ನ ಸರಿಯಾಗಿ ಪರಿಶೀಲಿಸಿ ಮಾಡಬೇಕು. ಮತ್ತೆ ಯಾರೋ ಮಾಡಿದ್ದಾರೆ ಅಂತ ತಿಳ್ಕೊಂಡು ನೀವು ಮಾಡೋದಲ್ಲ. ಎಲ್ಲಿಂದೋ ಸಾಲ ತೆಗೆದುಕೊಂಡು ಬಂದು ರಿಸ್ಕ್ ಅನ್ನ ಮೈ ಮೇಲೆ ಎಳೆದುಕೊಳ್ಳಿಕ್ ಹೋಗ್ಬಾರ್ದು. ನಿಮ್ಮ ಹತ್ರ ಇರುವಂತ ದುಡ್ಡು ಯಾರಿಗೋ ಅಪರಿಚಿತರಿಗೆ ಕೊಟ್ಟು ಸಮಸ್ಯೆಯನ್ನ ನೀವು ಅನುಭವಿಸಬಾರ್ದು. ಇದನ್ನ ನೀವು ಬಹಳ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇದು ಪ್ರಮುಖವಾಗಿರ್ತಕ್ಕಂಥ ಎರಡನೇ ಎಚ್ಚರಿಕೆ ಅಂತ ಹೇಳ್ಬೋದು. ಇನ್ನು ಬಹಳ ಮುಖ್ಯವಾದ ಮೂರನೇ ಎಚ್ಚರಿಕೆ ಯಾವುದು ಅಂತಂದ್ರೆ, ನೋಡಿ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಕೆಲಸ ಮಾಡುವಂತ ಸಾಧ್ಯತೆಗಳು ಇರ್ತವೆ. ಈ ಕೆಲಸದ ಸ್ಥಳದಲ್ಲಿ ಮಾತುಕತೆ ಮಾತಾಡುವಾಗ, ವ್ಯವಹಾರ ಮಾಡುವಾಗ ನಿಮ್ಮ ಫೈಲ್ಗಳಾಗ್ಲಿ, ನಿಮ್ಮ ಚರ್ಚೆಗಳಾಗ್ಲಿ, ಅಥವಾ ನಿಮ್ಮ ಗುಟ್ಟುಗಳಾಗ್ಲಿ, ನಿಮ್ಮ ಒಳ ವಿಷಯಗಳಾಗ್ಲಿ, ಇದ್ರ ಬಗ್ಗೆ ಬಹಳ ಗಮನ ಹರಿಸ್ಬೇಕಾಗತ್ತೆ. ನೀವು ಮಾಡುವಂತ ಕಾರ್ಯಕ್ಷೇತ್ರದಲ್ಲಿ, ನೀವು ಆಫೀಸಲ್ಲೇ ಮಾಡಿ, ಮನೆಯಲ್ಲೇ ಮಾಡಿ, ಅಥವಾ ನೀವು ಸಹಪಾಠಿಗಳ ಜೊತೆಯಲ್ಲೇ ಮಾಡಿ, ಹೊಲದಲ್ಲೇ ಒಕ್ಕಲಿಗರಾಗಿರಿ, ಅಥವಾ ನೀವು ಏನಾದ್ರೂ ದೊಡ್ಡ ಕಂಪನಿಯನ್ನ ನಡೆಸ್ತಾ ಇರಿ, ನೀವು ನಿಮ್ ನಿಮ್ ಕ್ಷೇತ್ರದಲ್ಲೇ ನಿಮ್ಮ ಕೆಲಸ, ಆ ಕೆಲಸದಲ್ಲಿ ಕೆಲವು ಜನಗಳು ನಿಮ್ಮ ಜೊತೆಯಲ್ಲಿದ್ದಾರೆ ಅಂತಂದ್ರೆ ಅವ್ರ ಬಗ್ಗೆ ನೀವು ಬಹಳ ಗಮನ ಹರಿಸ್ಬೇಕಾಗತ್ತೆ. ಯಾವ ಮಾರೋ ಹಾಗಿಲ್ಲ, ದುಡುಕೋ ಹಾಗಿಲ್ಲ, ದುಡುಕಿ ಏನೋ ನಿಮ್ಮ ಮನಸ್ಸಿನಲ್ಲಿರುವಂತದ್ದು ಹೇಳೋ ಹಾಗಿಲ್ಲ. ಇದ್ರ ಬಗ್ಗೆ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದು ಮೂರನೇ ಎಚ್ಚರಿಕೆ. ಇನ್ನು ಪ್ರಮುಖವಾಗಿರ್ತಕ್ಕಂಥ ನಾಲ್ಕನೇ ಎಚ್ಚರಿಕೆ, ಇದು ಅಂತೂ ತುಂಬಾ ಮುಖ್ಯವಾಗಿದೆ. ಅದ್ರ ಬಗ್ಗೆ ಹೇಳೋದ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ನಿಮಗಾಗೆ ಇರುವಂತದ್ದು. ಅದನ್ನ ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ: ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಅದ್ಭುತವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ತುಲಾ ರಾಶಿಯವರಿಗೆ ಪ್ರಮುಖವಾಗಿರತಕ್ಕಂಥ ನಾಲ್ಕನೇ ಮತ್ತು ಕೊನೆಯ ಎಚ್ಚರಿಕೆ ಯಾವುದು ಅನ್ನುವಂಥದ್ರ ಬಗ್ಗೆ ನಾವು ನೋಡೋದಾದ್ರೆ, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ನೋಡಿ, ಈ ತಿಂಗಳು ನಿಮ್ಮ ಆರೋಗ್ಯದ ಮೇಲೆ ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕ ಆಗಿರಬೇಕು. ಯಾವ ವಿಚಾರದಲ್ಲಿ? ನಿಮ್ಮ ಕೆಲವೊಂದು ಆರನೇ ಮನೆಯಲ್ಲಿ ಶನಿಯ ಗ್ರಹದ ಒಂದು ಪ್ರಭಾವದಿಂದಾಗಿ ಹಳೆಯ ಅಥವಾ ಈ ದೀರ್ಘಕಾಲೀನ ಅನಾರೋಗ್ಯಗಳು ಬಾಧಿಸುವಂಥದ್ದು, ಮತ್ತೆ ಈ ತಲೆನೋವು, ಕೈಕಾಲು ನೋವು ಅಥವಾ ಮೈಕೈ ನೋವು, ದೇಹದಲ್ಲಿ ಸ್ವಲ್ಪ ವಿಶ್ರಾಂತಿ ಬೇಕಾಗುತ್ತೆ, ಒತ್ತಡ ಇರುತ್ತೆ, ದಣಿವಿರುತ್ತೆ, ಸ್ಟ್ರೆಸ್ ಇರುತ್ತೆ, ಬೇಸರ ಇರುತ್ತೆ, ಆ ಈ ದುಗುಡ ದುಮ್ಮಾನಗಳಿರ್ತವೆ. ಒತ್ತಡದಿಂದ ಏನಾಗುತ್ತೆ, ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ. ಬಹಳ ದೊಡ್ಡ ಮೇಜರ್ ಅಲ್ಲದೆ ಇದ್ರೂ ಕೂಡ, ಚಿಕ್ಕ ಪುಟ್ಟ ಸಮಸ್ಯೆ ಇದ್ರೂ ಕೂಡ ನಾವು ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಹಾಗಾಗಿ ಆರೋಗ್ಯದ ಕಾರಣದಿಂದಾಗಿ ಸ್ವಲ್ಪ ನೀವು ಗಮನ ಹರಿಸ್ತಕ್ಕಂಥ ಪ್ರಯತ್ನವನ್ನ ನೀವಿಲ್ಲಿ ಮಾಡಬೇಕಾಗತ್ತೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿ ಇರಲಿ. ಈ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ಎಚ್ಚರಿಕೆಗಳನ್ನ ನೀವು ಗಮನದಲ್ಲಿಟ್ಟುಕೊಂಡು ಫಾಲೋ ಮಾಡಿದ್ದೇ ಆದ್ರೆ ಈ ತಿಂಗಳಲ್ಲಿ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಸಮಸ್ಯೆಗಳು ಸಿಗುತ್ತೆ. ಇದರ ಜೊತೆಯಲ್ಲಿ ಸ್ವಲ್ಪ ಈ ಅಹಂಕಾರವನ್ನು ಬಿಡಬೇಕು. ಮಾನಸಿಕ ಒತ್ತಡ ಇರತಕ್ಕಂಥದ್ದು ನೋಡಿ ಏನಾಗುತ್ತೆ, ಕೆಲವೊಂದು ಸಂದರ್ಭಗಳು ಸ್ವಲ್ಪ ಚಿಂತೆಗಳ ಕಾರಣ ಕಾರಣ ಆಗಿಬಿಡ್ತವೆ. ಏನಾಗುತ್ತೋ ಏನಿಲ್ಲೋ, ನಾನು ಅಂದ್ಕೊಂಡಂಥ ಕೆಲಸ ಆಗುತ್ತಾ ಆಗಲ್ವಾ, yes no yes no situation start ಆಗ್ಬಿಡುತ್ತೆ. ಕಾನ್ಫಿಡೆಂಟ್ ಇಂದ ಪ್ರಾರಂಭ ಮಾಡಿರ್ತೀರಿ, ತುಂಬಾ ಕಾನ್ಫಿಡೆನ್ಸ್ ಇರುತ್ತೆ ನಿಮಗೆ. ಆದ್ರೆ ಪ್ರಾರಂಭ ಮಾಡಿದ ಮೇಲೆ ಅನೇಕ ಗೊಂದಲಗಳು, ದ್ವಂದ್ವ ನೀತಿಗಳು, ಎಸ್ ನೋ ಸಿಚುವೇಶನ್ಗಳು ಸ್ಟಾರ್ಟ್ ಆಗ್ತವೆ. ಅದು ನಿಮಗೆ ಫೇಲ್ಯೂರ್ ಮಾಡೋದಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ನೋಡಿ, ಈ ವಿಡಿಯೋದಿಂದ ನೀವು ಕಲಿಬೇಕಾಗಿರುವಂಥದ್ದು, ಇದರಿಂದ ನೀವು ಉಪಯೋಗ ತಗೋಬೇಕಾಗಿರ್ತಕ್ಕಂಥ ವಿಚಾರ ಇದು. ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಈ ತಿಂಗಳಲ್ಲಿ ಒಳ್ಳೆ ಫಲನೇ ಇಲ್ವಾ? ಖಂಡಿತವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಫಲ ಇದೆ. ಆ ಅದ್ಭುತವಾಗಿರ್ತಕ್ಕಂಥ ಫಲ ಯಾವುದು ಯಾವುದು ಈ ಒಂದು ತಿಂಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಫಲ ನಾವು ವಿಡಿಯೋದ ಪ್ರಾರಂಭದಲ್ಲೂ ಹೇಳಿದ್ವಿ. ಇದು ಯಾವುದು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಫಲದ ವಿಡಿಯೋಗಳು ಸಿಗ್ತವೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥದ್ದನ್ನ ನೋಡಿಕೊಂಡು ತಿಳ್ಕೊಳ್ಳಿ. ನೋಡಿ, ಈ ತುಲಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಬದಲಾವಣೆ ಅಂದ್ರೆ ನಿಮ್ಮ ಅದೃಷ್ಟ ಅಂತಂದ್ರೆ ಏನಾಗುತ್ತೆ, ಈ ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು ನಿಮಗೆ ಇದರ ಪ್ರಭಾವ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಜೊತೆಗೆ ನಿಮ್ಮ ಪರವಾಗಿ ಒಂದು ಫಲವನ್ನು ಸಿಗುವಂಥದ್ದು. ಅಂದ್ರೆ ನಿಮ್ಮ ಒಂದು ಕೆಲಸದಲ್ಲಿ ಆದಾಯ ಹೆಚ್ಚಾಗುತ್ತೆ, ನಿಮ್ಮ ಮೈಂಡ್ ಸೆಟ್ ತುಂಬಾ ನೀವು ಮಾಡುವಂತ ಕಾರ್ಯದಲ್ಲಿ ಅಭಿವೃದ್ಧಿ ಆಗೋದ್ರ ಜೊತೆಗೆ ನಿಮಗೆ ಹಣದ ಒಂದು ಒಳಹರಿವು ತುಂಬಾ ಅದ್ಭುತವಾಗಿದೆ ಎನ್ನುವಂಥದ್ದು, ಧನ ಲಾಭ ಆಗುವಂಥದ್ದು, ಹಣದ ಮೂಲ ತುಂಬಾ ನಿಮಗೆ ಅದ್ಭುತವಾಗಿರತಕ್ಕಂತಹ ಕಾರಣದಿಂದಾಗಿ ಈ ಒಂದು ತಿಂಗಳಲ್ಲಿ ಅದ್ಭುತವಾದಂತಹ ಫಲ ನಿಮಗೆ. ಇದರ ಕಾರಣದಿಂದ ಏನಾಗುತ್ತೆ, ಒಳ್ಳೆಯ ಪ್ರಯಾಣ ಆಗುವಂಥದ್ದು, ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಅಥವಾ ಆಧ್ಯಾತ್ಮಿಕ ವಿಚಾರದಲ್ಲಿ ಮಹತ್ವದ ಒಂದು ಪ್ರಗತಿಯನ್ನ ತರುವಂತಹ ಸಾಧ್ಯತೆಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಇನ್ನು ನಿಮ್ಮ ಕಷ್ಟಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಒಂದು ಆಶಾದಾಯಕವಾಗಿರ್ತಕ್ಕಂಥ, ಶುಭಕರವಾಗಿರ್ತಕ್ಕಂಥ ಅದ್ಭುತವಾದ ಬದಲಾವಣೆ, ಒಂದು ತಿರುವು ಈ ತಿಂಗಳಲ್ಲಿ ನಿಮಗೆ ಖಂಡಿತವಾಗ್ಲೂ ಸಿಗುವಂಥದ್ದು. ಅಂದ್ರೆ ನಿಮಗೆ ಹಣಕಾಸಿನ ಮೂಲದ ಅದ್ಭುತ ಪ್ರಭಾವದಿಂದ ನೀವು ಖಂಡಿತವಾಗಿಯೂ ಈ ತಿಂಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳಿದೆ ಎನ್ನುವಂಥದ್ದಂತೂ ತುಂಬಾ ಸ್ಪಷ್ಟವಾಗಿದೆ. ಅದ್ಭುತವಾದ ಫಲ ನಿಮಗೆ ಖಂಡಿತವಾಗ್ಲೂ ಇದೆ. ಆದರೆ ನಾವು ಮುಂಚೆ ಹೇಳಿರ್ತಕ್ಕಂಥ ಈ ಎಚ್ಚರಿಕೆಗಳನ್ನ ನೀವು ಗಮನದಲ್ಲಿಟ್ಟುಕೊಂಡು ಫಾಲೋ ಅಪ್ ಮಾಡಬೇಕು, ತಿಳ್ಕೋಬೇಕು, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿದ್ರೆ ಖಂಡಿತ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು ತಿಂಗಳಲ್ಲಿ ನೀವು ಮಾಡ್ತಕ್ಕಂತಹ ಪರಿಹಾರಗಳ ಬಗ್ಗೆ ನಾವಿಲ್ಲಿ ನೋಡ್ಬೇಕಾಗತ್ತೆ. ಬಹಳ ವಿಶೇಷವಾಗಿ ಈ ತುಲಾ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಪರಿಹಾರ ಅಂತ ಬಂದಾಗ ಶ್ರೀ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಶುಕ್ರವಾರ ಶ್ರೀ ಪಾರ್ವತಿ ದೇವಿಯ ಒಂದು ದೀಪಾರಾಧನೆ ಮಾಡ್ತಕ್ಕಂಥದ್ರಿಂದ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗ್ತಾ ಇರತಕ್ಕಂಥದ್ದು. ತುಂಬಾ ಸಿಂಪಲ್ ಆಗಿ ಮಾಡ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಹಾರಗಳು ಇದಾಗಿದೆ. ಶ್ರದ್ಧೆ ಭಕ್ತಿಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ದೇವಿ ಕೃಪೆಗೆ ಪಾತ್ರವಾಗಿ ಖಂಡಿತ ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.